ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಹುಣಸನಹಳ್ಳಿ, ಬಂಗಾರಪೇಟೆ ತಾಲೂಕು. ಇದರ ಆಡಳಿತ ಮಂಡಳಿ ಚುನಾವಣೆಯನ್ನು 17-1-2025ರಂದು ನಿಗದಿಪಡಿಸಿತ್ತು. ಈಗಾಗಲೇ 11 ಕ್ಷೇತ್ರಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಒಂದು ಕ್ಷೇತ್ರಕ್ಕೆ ಮಾತ್ರ ಇವತ್ತು ಚುನಾವಣೆ ನಡೆದಿದೆ. ಮೊದಲಿಗೆ ಅವಿರೋಧವಾಗಿ ಆಯ್ಕೆಯಾಗಿರೋ ಅವ್ರನ್ನ ಪ್ರಕಟಣೆ ಮಾಡ್ತಾ ಇದ್ದೇನೆ. ಎಂ ಗೋವಿಂದಪ್ಪ ಮುನಿವೆಂಕಟಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ. ಸಂಪಂಗಿರೆಡ್ಡಿ ಮುನಿ ವೆಂಕಟರೆಡ್ಡಿ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಾರಾಯಣಪ್ಪ ಮುನಿಯಪ್ಪ ಹಿರೇಕರ್ಪನಹಳ್ಳಿ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವಿ ಮುನಿಸ್ವಾಮಿ ವೆಂಕಟಪ್ಪ ಇವರು ಸಾಮಾನ್ಯ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಾರಾಯಣ ಸ್ವಾಮಿ ಮುನಿಯಪ್ಪ ಇವರು ಹಿಂದುಳಿದ ವರ್ಗ ಪ್ರವರ್ಗ ಎ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಾದೇಶ್ ಗೌಡ ಸಿ ಚೌಡಪ್ಪ ಬಿ ಇವರು ಹಿಂದುಳಿದ ವರ್ಗ ಬಿ ಇಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. HR Srinivasa Ramappa ಇವರು ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಲಕ್ಷ್ಮಮ್ಮ ಕುಪ್ಪಸ್ವಾಮಿ ಇವರು ಪರಿಶಿಷ್ಟ ಪಂಗಡ ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮುನಿಯಮ್ಮ ಮುನಿ ವೆಂಕಟಪ್ಪ ಮಹಿಳಾ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವೀಣಾ CS Suresh Babu K ಇವರು ಮಹಿಳಾ ಮೀಸಲು ಸ್ಥಾನದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಂಕರಪ್ಪ ಜುಂಜಪ್ಪ ಇವರು ಠೇವಣಿದಾರ ಕ್ಷೇತ್ರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಸಾಲಗಾರ ಅಲ್ಲದ ಕ್ಷೇತ್ರಕ್ಕೆ ಒಂದು ಸ್ಥಾನಕ್ಕೆ ಮಾತ್ರ ಚುನಾವಣೆ ಮೂಲಕ ಆಯ್ಕೆ ಮಾಡಬೇಕಾಗಿತ್ತು. ಚುನಾವಣೆಯಲ್ಲಿ ಎರಡು ಅಭ್ಯರ್ಥಿಗಳು ಕಣದಲ್ಲಿದ್ದರು. ಅದರಲ್ಲಿ ಮೊದಲಿಗೆ ಕೆಂಪಣ್ಣ ಬಿನ್ ಮುರಿಯಪ್ಪ ಅವರು ಕಣದಲ್ಲಿದ್ದರು. ಸಂತೋಷ್ ಕುಮಾರ್ MR bin Munivenkatappa ಇವರಿಬ್ಬರು ಕಣದಲ್ಲಿದ್ದರು. ಇವತ್ತು ಮತದಾನ ನಡೆಯಿತು. ಮತದಾನದಲ್ಲಿ ಇದ್ದಂಥ ಮತದಾರರು ಕೇವಲ 7 ಜನ ಮಾತ್ರ. ಅದರಲ್ಲಿ ಪಡೆದಿರುವ ಮತಗಳು ಕೆಂಪಣ್ಣ ಬಿನ್ ಮರಿಯಪ್ಪ 5 ಮತಗಳನ್ನು ಪಡೆದಿದ್ದಾರೆ. ಸಂತೋಷ್ ಕುಮಾರ್ MR bin Munivenkatappa ರವರು 2 ಮತಗಳನ್ನು ಪಡೆದಿದ್ದಾರೆ. ಅಧಿಕ ಮತ ಪಡೆದಿರುವ ಕೆಂಪಣ್ಣ ಬಿನ್ ಮರಿಯಪ್ಪ ಇವರು ಸಾಲಗಾರಲ್ಲದ ಕ್ಷೇತ್ರದಿಂದ ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ನಾನು ಈ ಮೂಲಕ ಘೋಷಿಸುತ್ತೇನೆ. ಈ ಚುನಾವಣೆಯನ್ನು ಸುಸೂತ್ರವಾಗಿ ಏನೋ ಇಲ್ಲಿನ ಮುಖಂಡರು ಮತ್ತು ಎಲ್ಲ ಗ್ರಾಮಸ್ಥರು ಎಲ್ಲ ಕ್ಷೇತ್ರಗಳಿಗೂ ಅವಿರೋಧವಾಗಿ ಆಯ್ಕೆ ಮಾಡಿ ಒಂದು ಕ್ಷೇತ್ರಕ್ಕೆ ಮಾತ್ರ ಅನಿವಾರ್ಯ ಚುನಾವಣೆ ಮೂಲಕ ಆಯ್ಕೆ ಮಾಡಿದ್ವಿ. ಇದನ್ನು ಸಹ ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಸಿಬ್ಬಂದಿಯವರು ಮತ್ತು ಪೊಲೀಸ್ ಇಲಾಖೆಯವರು ಸೂಕ್ತ ಸಹಕಾರದಿಂದ ಈ ಚುನಾವಣೆ ಮಾಡೋದಕ್ಕೆ ಅನುಕೂಲವಾಯಿತು.
ಚುನಾವಣೆ ದಿನಾಂಕ 12ರಂದು ಘೋಷಣೆ ಆಗಿದ್ದು, ಡಿಸೆಂಬರ್ 12ರಂದು ಚುನಾವಣೆ 17ರಂದು ಒಂದೇ ಒಂದು 11 ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿ ಒಂದು ಸ್ಥಾನಕ್ಕೆ ಚುನಾವಣೆ 17ನೇ ತಾರೀಕಿಂದು ನಡೆದಿದ್ದು, ಚುನಾವಣೆಯಲ್ಲಿ ಮೊದಲನೇದಾಗಿ ಶ್ರೀಯುತ ಕೆಂಪಣ್ಣವರು ಆಯ್ಕೆಯಾಗಿದ್ದಾರೆ. ಅವರಿಗೆ 5 ಮತಗಳಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಗ್ರಾಮದ ಹಿರಿಯ ಮುಖಂಡರು, ನಮ್ಮ VSSನ ಹಿರಿಯ ಮಾಜಿ ಅಧ್ಯಕ್ಷರು.
ಹಿಂದೆ ಹೋಗೋಣ ಅಣ್ಣ, ಹಿಂದೆ ಬನ್ರಣ್ಣ, ಫೋಟೋ
ಸ್ವಲ್ಪ ಹಿಂದೆ ಬನ್ರಿ, ಫೋಟೋಗೆ ಬರಲ್ಲ.
ಹಿಂದೆ ಬನ್ರಣ್ಣ. ಇರೋಣ ಇರೋಣ ಇರೋಣ. ಹಾಂ, ಏನು ಮಾಡೋಣ.
ಅತಿ ಗಂಭೀರವಾಗಿ ಚುನಾವಣೆಯನ್ನು ನಡೆಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ಗ್ರಾಮಸ್ಥರ ಹಿರಿಯ ಮುಖಂಡರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಏನು ಈ ಚುನಾವಣೆ 12 ಅಭ್ಯರ್ಥಿಗಳಿಗೆ ಚುನಾವಣೆ ಇದ್ದು 11 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಂದೇ ಒಂದು ಸಾಲಗಾರ ಅಲ್ಲದ ಕ್ಷೇತ್ರದ ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಅಭ್ಯರ್ಥಿ ಪರವಾಗಿ 5 ಮತಗಳಿಂದ ನಮ್ಮ ವಿರುದ್ಧ ಅಭ್ಯರ್ಥಿಗೆ 2 ಮತ ನೀಡಿದ್ದಾರೆ. ಅವರ ಮತದಾರ ಬಂಧುಗಳಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ನಾವು ಏನು ಈ VSSN ಹುಟ್ಟಿದಾಗಲಿಂದಲೂ ನಮ್ಮ ಈ VSSನ ತಳಪಾಯಕರಾದಂಥ ನಮ್ಮ ಗ್ರಾಮದ ಮುಖಂಡರು ಕೆ ಮುನಿಯಪ್ಪನವರ ಹೆಸರು ಇಲ್ಲಿ ಉಳಿಸ್ಕೊಂತ ಅವರು ಮಾರ್ಗದರ್ಶನದಲ್ಲಿ ಹಿರಿಯರು ನಮ್ಮ ಸೀನಣ್ಣ ಆಗಿರ್ಬೋದು, ಗೋಪಾಲಣ್ಣ ಆಗಿರ್ಬೋದು, ಮುನ್ಸಾಮಣ್ಣ ಆಗಿರ್ಬೋದು, ಚೌಡಣ್ಣವರಾಗಿರ್ಬೋದು, ಈಗಾಗಲೇ ನಮ್ಮ ಎಲ್ಲರ ಮುಖಂಡರು ದಿವಂಗತ ಎಂ ಚಂದ್ರಣ್ಣವರು ಕೂಡ ಇಲ್ಲಿ 3 ಬಾರಿ ಆಗಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ಚುನಾವಣೆಯನ್ನು ಎದುರಿಸಿದ್ದೀವಿ. ನಾವು ಎಲ್ಲರೂ ಸಹ ಅವರ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಚುನಾಯಿತರಾಗಿದ್ದೀರಿ ಅಂತ ನಾನು ಭಾವಿಸ್ತಾ, ಅವರ ಹೆಸರನ್ನು ಏನು ಅವರು ಈ ಒಂದು ತಳಪಾಯವನ್ನು ಹಾಕೊಟ್ಟಿದ್ದಾರೆ. ಇಲ್ಲಿ ಹುಣಸಿನಲ್ಲಿ ಸುಮಾರು VSSನ ಜಾಗ ಸುಮಾರು 1 ಕೋಟಿ ರೂಪಾಯಿ ಅಷ್ಟು ಜಾಗವನ್ನು ಖರೀದಿ ಅಂದೇ ಒಂದು ಸುಮಾರು ಒಂದು 30,000 ರೂಪಾಯಿ ಕೊಟ್ಟು ನಮ್ಮ ಹಿರಿಯ ಮುಖಂಡರು ಕೆ ಮುನಿಯಪ್ಪನವರು ತೆಗೆದಿಟ್ಟರು. ಅದರಲ್ಲಿ ನಾವು ದೊಡ್ಡದಾಗಿ ಒಂದು ಅವರ ಹೆಸರು ಉಳಿಯೋ ರೀತಿ ನಾವೊಂದು ನಮ್ಮ VSSನ ಬಿಲ್ಡಿಂಗ್ ಅನ್ನು ದೊಡ್ಡದಾಗಿ ಒಂದು ಎಲ್ಲರಿಗೂ ಸಹ ನಾವು ಸರ್ವಾಂಗಣ ರೈತರಿಗೆ ಅಭಿವೃದ್ಧಿ ಮಾಡ್ತೀವಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಾವೆಲ್ಲರೂ ಸಹ ಒಟ್ಟಾಗಿದ್ದು ಒಮ್ಮತವಾಗಿ ನಾವು ಆಯ್ಕೆ ಆಗಿದ್ದೀರಿ, ಕೆಲಸ ಕೂಡ ಅದೇ ರೀತಿ ಮಾಡ್ತೀವಿ ಅಂತ ನಾನು ನಿಮ್ಮೆಲ್ರಿಗೂ ನಾವೆಲ್ಲರೂ ನಮ್ಮ ಸದಸ್ಯರ ಮುಖಾಂತರ ನಾನು ನಿಮಗೆ ಭಾಷೆ ಕೊಡ್ತಾ ಇದ್ದೀನಿ.